ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಪರಾತ್ಪರನು ಸರ್ವಶಕ್ತನಾದ ದೇವರಿಂದ ಉಂಟಾಗಲಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಅನ್ನುವಂಥ ಗ್ರಾಮದಲ್ಲಿ ಇತ್ತೀಚೆಗೆ ಒಂದು ವಿಷಯ ಬಹಳ ವೈರಲ್ ಆಗ್ತಾ ಹೋಯಿತು.
ಹದಿನೈದು ದಿವಸದ ಗಡುವು ಕೊಡ್ತಾ ಇದ್ದೀವಿ. ಹದಿನೈದು ದಿವಸದಲ್ಲಿ ಆ ಚರ್ಚನ್ನ ನೀವೇ ತೆರವು ಮಾಡ್ತೀರೋ ಅಥವಾ ಇಲ್ಲಿರುವಂತ ಬಂಜಾರ ಸೈನಿಕರು, ಶ್ರೀರಾಮ ಸೇನೆ ಸೈನಿಕರು ಬಂದು ಸ್ವಚ್ಛ ಮಾಡಬೇಕು ಅನ್ನೋದನ್ನ ಅವ್ರು ಇವತ್ತು ನಿರ್ಧಾರ ಮಾಡಲಿ, ಅವ್ರು ನಿರ್ಧಾರ ಮಾಡಲಿ. ನಾವು ಹದಿನೈದು ದಿವಸದ ಗಡುವು ಕೊಡ್ತಾ ಇದ್ದೀವಿ, ಬಿಡೋದಿಲ್ಲ. ನಮ್ಮ ಊರೊಳಗೆ ಬಂದು
ಅನೇಕ ವಾಟ್ಸಪ್ ಗ್ರೂಪ್ಗಳಲ್ಲಿ ಮಾತ್ರವಲ್ಲದೆ ಹಿಂದಿಂದೆ ಬಹಳ ಫಾರ್ವರ್ಡ್ ಆದಂಥ ಒಂದು ಸನ್ನಿವೇಶ. ಅಲ್ಲಿ ಯಾರೋ ಒಬ್ಬರು ಹದಿನೈದು ದಿನದ ಒಳಗಡೆ ಚರ್ಚನ್ನು ಡೆಮಾಲಿಷನ್ ಮಾಡ್ತೀವಿ ಅಂತ ಹೇಳಿ ಪ್ರತಿಜ್ಞೆ ಮಾಡಿದ್ರು ಅಂತ ಹೇಳಿ ಕೆಲವರು ನಾನಾ ವಿಧಾನವಾಗಿ ವಿಚಾರಗಳನ್ನು ಹಬ್ಬಿಸ್ತಾ ಇದ್ದಂಥ ಸಂಗತಿಗಳನ್ನ ಕಂಡಿದ್ದೇವೆ. ಇದ್ರ ವಿಷಯದಲ್ಲಿ ಸ್ಪಂದನೆ ಕೊಡಬೇಕೆಂಬುದಾಗಿ ದೇವರ ಸೇವಕನಾದ ತನ್ನ ರಾಯಭಾರಿಯಾದಂಥ ನಾನು ಇಚ್ಛಿಸಿರುವುದರಿಂದ ನಿಮಗೆ ಆ ವಿಷಯವನ್ನ ನಿಮ್ಮ ಗಮನಕ್ಕೆ ತಗೊಂಡ್ಬರ್ತಾ ಇದ್ದೇನೆ. ಕರ್ನಾಟಕದ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ಸಾಮಾನ್ಯವಾಗಿ ಯಾವುದೇ ವಿಚಾರ, ಅದು ಹಿಂಸೆಗಳಾಗ್ಬೋದು, ತೊಂದರೆಗಳಾಗ್ಬೋದು, ಎಲ್ಲೇ ಆದರೂ ಕೂಡ ದಯವಿಟ್ಟು ಮೊಟ್ಟ ಮೊದಲಿಗೆ ಫಾರ್ವರ್ಡ್ ಆಗುವುದನ್ನು ಸ್ಟಾಪ್ ಮಾಡಿ. ಈ ವಾಟ್ಸಪ್ಗಳಲ್ಲಿ ಹರಿದು ಬಿಡೋದನ್ನು ಸ್ಟಾಪ್ ಮಾಡಿ. ಯಾಕೆಂತಂದ್ರೆ ನೀವು ಹರಿದು ಬಿಡೋದ್ರಿಂದ ಯಾವ ಸಹಾಯವೂ ಸಿಗಲ್ಲ. ಕೆಲವರ ಆಲೋಚನೆ ಈ ರೀತಿ ಇದೆ, ನಾವು ಇದನ್ನ ಹರಿದು ಬಿಟ್ಟು ಬಿಟ್ರೆ ಅಥವಾ ಇದನ್ನ ವೈರಲ್ ಮಾಡಿದ್ರೆ ಎಲ್ಲೋ ಒಂದು ಕಡೆಯಿಂದ ನಮಗೆ ಸಹಾಯ ಬರುತ್ತೆ ಅಂತ ತಪ್ಪು ತಿಳುವಳಿಕೆ. ಸಾಮಾನ್ಯವಾಗಿ ಒಂದು ಕಡೆಗೆ ಒಂದು ಇನ್ಸಿಡೆಂಟ್ ನಡೆದಾಗ ಆ ಇನ್ಸಿಡೆಂಟ್ ಅನ್ನ ನೀವು ವಾಟ್ಸಪ್ಗಳಲ್ಲಿ ಹರಿದು ಬಿಟ್ರೆ ಎಲ್ಲ ಕಡೆ ಹೋಗುತ್ತೆ ಸರಿ, ಆದರೆ ತುಂಬ ಜನರು ಅಲ್ಲಿನ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ನಲವತ್ತು ಐವತ್ತು ಫೋನ್ ಕಾಲ್ಸ್, ನೂರು ಫೋನ್ ಕಾಲ್ಸ್, ಅದೇ ರೀತಿ ಫೋನ್ ಕಾಲ್ಸ್ ಹೋಗ್ತಾ ಇದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಕೂಡ ಇರಿಟೇಟ್ ಆಗಿಬಿಡ್ತಾರೆ. ಇರಿಟೇಷನ್ ಆಗಿ ಅಲ್ಲಿ ಸಮಸ್ಯೆಗಳು ಆರಂಭ ಆಗುತ್ತೆ. ಬಟ್ ನಿಮಗೆ ಯಾರು ಸಹಾಯ ಮಾಡ್ತಾರೆ ಅಂತ ನಿಮಗೆ ಗೊತ್ತಿರುತ್ತೋ ಅಂಥ ವ್ಯಕ್ತಿಗಳಿಗೆ ನೀವು ಸ್ಪಂದನೆ ಕೊಟ್ಟು ಅಂಥವರನ್ನ ಭೇಟಿ ಮಾಡಿ ಅಥವಾ ಫೋನ್ ಮೂಲಕ ಅವ್ರಿಗೆ ಕರೆ ಮಾಡಿ ಅವರಿಗೆ ವಿಷಯವನ್ನು ತಿಳಿಸಿ ಅವ್ರ ಮೂಲಕ ನೀವು ಸಹಾಯವನ್ನು ಪಡ್ಕೊಳ್ಬೋದು. ಒಂದು. ಎರಡನೇದಾಗಿ ಒನ್ ಒನ್ ಟು ಕಾಲ್ ಮಾಡಿ ಲೋಕಲ್ ಪೊಲೀಸ್ ಸ್ಟೇಷನ್ನ ಸಹಾಯದಿಂದ ನೀವು ನಿಮಗೆ ಪ್ರೊಟೆಕ್ಷನನ್ನು ಪಡ್ಕೊಳ್ಬೋದು. ಆದುದರಿಂದ ಬಹಳ ಗಾಂಭೀರ್ಯವಾಗಿ ಇದನ್ನು ತೆಗೆದುಕೊಳ್ಳಿ. ಈ ಗದಗ ಜಿಲ್ಲೆದು ಏನು ಸಮಸ್ಯೆ ಅಂತ ನೋಡಿದ್ರೆ, ಅಲ್ಲಿನ ಗ್ರಾಮ ಪಂಚಾಯಿತಿಯಲ್ಲಿ ಚರ್ಚ್ ಅಂತಾನೆ ಮೆನ್ಷನ್ ಆಗಿದೆ. ಓಕೆ, ಲ್ಯಾಂಡ್ ಕೂಡ ಯಾರೋ ದಾನ ಮಾಡಿರುವಂಥದ್ದು. ಓಕೆ, ಆದರೆ ಇಲ್ಲಿ ನಾನು ಚರ್ಚ್ನ ಬಗ್ಗೆ ಆಗಲಿ ಚರ್ಚ್ನ ಲ್ಯಾಂಡ್ ಬಗ್ಗೆ ಆಗಲಿ ನಾನು ಮಾತನಾಡೋದಿಲ್ಲ. ಆದರೆ ಯಾವುದೇ ವ್ಯಕ್ತಿಗಳು ಒಂದು ಧಾರ್ಮಿಕ ಕ್ಷೇತ್ರವನ್ನಾಗಲಿ, ಧಾರ್ಮಿಕ ಕ್ಷೇತ್ರವನ್ನೇ ಅಲ್ಲ, ಯಾವುದೇ ಸಂಗತಿಯನ್ನಾಗಲಿ ಲಾ ಅಂಡ್ ಆರ್ಡರ್ನ ಕೈಗೆತ್ಕೊಂಡು ಪ್ರತಿಜ್ಞೆ ಮಾಡಿ ಮಾಡಿಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ. ಕಡ್ದಾಕ್ಬಿಟ್ಟಿದ್ದೀನಿ ಅಂದಿದ ತಕ್ಷಣ ಲಾ ಅಂಡ್ ಆರ್ಡರ್ನ ತೆಗೆದುಕೊಂಡು ಕೈಗೆ ತೆಗೆದುಕೊಳ್ಳೋಕ್ಕಾಗಲ್ಲ. ಯಾಕೆಂದ್ರೆ ಈ ದೇಶದ ಸಂವಿಧಾನ, ಈ ದೇಶದ ಕಾನೂನು ಬಹಳ ಅದ್ಭುತವಾಗಿದೆ. ಆದುದರಿಂದ ಅಲ್ಲಿ ನೀವು ವೈರಲ್ ಮಾಡುವ ಬದಲು ದಯವಿಟ್ಟು ಪ್ರಾಬ್ಲಮ್ ಅನ್ನ ಪ್ರಾಬ್ಲಮ್ ಆಗಿ ಬಿಡಬೇಡಿ, ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕಂಡುಹಿಡಿಯಿರಿ. ಅಲ್ಲಿನ ಸಭೆಯ ಹಿರಿಯರು ಮಾತ್ರವಲ್ಲದೆ ಅಲ್ಲಿನ ಸಂಸ್ಥೆ ಅವರ ಲೆಟರ್ನಲ್ಲಿ ಲೆಟರ್ನ ಕ್ಲೀನಾಗಿ ಟೈಪ್ ಮಾಡಿ ಏನ್ ಮಾಡಬೇಕು, ಅಲ್ಲಿನ ಲೋಕಲ್ ಸ್ಟೇಷನ್ಗೆ ಕೊಡಬೇಕು. ಲೆಟರ್ನಲ್ಲಿ ಕಂಪ್ಲೀಟ್ ಏನೇನು ನಡೀತಾ ಇದೆ, ಏನೇನು ಹೇಟ್ರೆಡ್ ಸ್ಪೀಚ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಲೆಟರ್ನಲ್ಲಿ ಟೈಪ್ ಮಾಡಿ ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಮತ್ತೆ ಪರ್ಸನಲ್ ಲಿಬರ್ಟಿ ವೈಲೇಷನ್ ಆಗ್ತಾ ಇದೆ ಎಂಬುದಾಗಿ ಹೇಳಿ ಮೆನ್ಷನ್ ಮಾಡಿ ಅಂತ ವ್ಯಕ್ತಿಗಳು ಏನು ಮಾಡಬೇಕು, ಪೊಲೀಸ್ ಸ್ಟೇಷನ್ಸ್ಗೆ ಲೆಟ್ರನ್ನ ಕೊಡಬೇಕು. ತುಂಬ ಜನರು ಲೆಟ್ರ್ ಕೊಡ್ಬೇಕಂತಂದ್ರೆ ಭಯ ಪಡ್ತಾರೆ, ಕಂಪ್ಲೇಂಟ್ ಕೊಟ್ಬಿಟ್ರೆ ಅವ್ರು ನಮ್ಮನ್ನು ದ್ವೇಷ ಮಾಡಿಬಿಡ್ತಾರೇನೋ. ಅಯ್ಯ, ಆ ಯಾವ ವ್ಯಕ್ತಿ ಸಮಸ್ಯೆ ಮಾಡ್ತಿದ್ದಾನೋ ಅಥವಾ ತೊಂದರೆ ಮಾಡ್ತಿದ್ದಾನೋ ಆ ವ್ಯಕ್ತಿಗೆ ನೀವು ಕಾನೂನು ಬಾಹಿರವಾದಂಥ ಕೃತ್ಯಗಳಲ್ಲಿ ಭಾಗಿಯಾಗುವಂಥ ವ್ಯಕ್ತಿಗೆ ನೀವು ಕಾನೂನು ರೀತಿಯಲ್ಲಿ ಪಾಠ ಕಲಿಸೋದು ಹೇಗೆ? ನೀವು ಎಚ್ಚೆತ್ತುಕೊಂಡ್ರೆ, ನೀವು ಕಾನೂನಿಗೆ ಅವರನ್ನು ಒಪ್ಪಿಸಿಕೊಡೋದಾದ್ರೆ ನೆಕ್ಸ್ಟು ಬಡವರಿಗೆ, ದಲಿತರಿಗೆ, ದೀನರಿಗೆ, ಸಮಸ್ಯೆಯಲ್ಲಿದ್ದಂಥವರಿಗೆ, ತುಳಿತಕ್ಕೊಳ ಆಗ ಒಳಗಾಗಿರುವಂಥವರಿಗೆ, ದೌರ್ಜನ್ಯಕ್ಕೊಳಗಾಗಿರುವಂಥವರಿಗೆ ಸಹಾಯವಾಗುತ್ತೆ. ಅಂಥವರು ಮತ್ತೊಬ್ಬರಿಗೆ ತೊಂದರೆ ಕೊಡೋದಿಲ್ಲ. ಹಾಗಾಗಿ ಈ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದ್ರಹಳ್ಳಿ ಚರ್ಚ್ನಲ್ಲಿ ಯಾರು ಮೇನ್ ಆಗಿ ಅಧಿಕಾರಿಗಳಿದ್ದಾರೆ ಅಥವಾ ಅದರ ಹಿರಿಯರಿದ್ದಾರೆ ಅಥವಾ ಆ ಸಂಸ್ಥೆಯ ಪದಾಧಿಕಾರಿಗಳಿದ್ದಾರೆ, ಅವರೆಲ್ಲರೂ ಕೂಡ ಲೆಟರ್ನ ಕ್ಲೀನಾಗಿ ಟೈಪ್ ಮಾಡಿ ಲೆಟ್ರೆಡ್ನಲ್ಲಿ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಪಬ್ಲಿಕ್ನಲ್ಲಿ ಹೇಟ್ರೆಡ್ ಸ್ಪೀಚ್ ಕೊಡ್ತಾ ಇದ್ದಾರೆ. ಈಗ ಕರ್ನಾಟಕ ಸರ್ಕಾರ ಒಂದು ರೂಲ್ಸ್, ಒಂದು ಕಾಯಿದೆಯನ್ನು ತೆಗೆದುಕೊಂಡು ಬರ್ತಾ ಇದೆ. ಯಾರೇ ಹೇಟ್ರೆಡ್ ಸ್ಪೀಚನ್ನು ಮಾಡಿದ್ರೆ ಅವರಿಗೆ ಕಠಿಣವಾದಂಥ ಶಿಕ್ಷೆ ಕೊಡಬೇಕೆಂಬುದಾಗಿ ಹೇಳಿ, ಕಾನೂನು ರೀತಿಯಲ್ಲಿ ಅವರನ್ನು ಬಂಧಿಸಬೇಕೆಂಬುದಾಗಿ ಹೇಳಿ ಕಾನೂನು ಮತ್ತೆ ನಿಯಮಗಳು ತೆಗೆದುಕೊಂಡು ಬರ್ತಾ ಇದೆ. ಅದು ಮೊದಲಿಂದಲೂ ಕಾನೂನಿನಲ್ಲಿದೆ. ಆದುದರಿಂದ ಅಂಥವರ ವಿರುದ್ಧವಾಗಿ ನೀವು ಲೆಟರ್ಗಳಲ್ಲಿ ಟೈಪ್ ಮಾಡಿ ಕೊಡೋದಾದರೆ ಖಂಡಿತವಾಗ್ಲೂ ಅಲ್ಲಿ ಅದ್ಭು ಅಲ್ಲಿ ಅತಿಶಯ ಮಹತ್ಕಾರ್ಯಗಳು ನಡೀತೆ, ಇನ್ನೂ ಸೇವೆ ಪ್ರಬಲವಾಗಿ ನಡೆಯುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ ಜೊತೆಗೆ ನಾನು ಮಾತನಾಡಿದಾಗ ಅವ್ರು ಏನು ಮಾಡ್ತಾರೋ ಮಾಡಲಿ, ನಾನು ಕೋರ್ಟ್ಗೆ ಹೋಗ್ತೀನಿ. ಇದು ಎಷ್ಟು ಬಂಡುತನ ಅಂತಂದರೆ, ಇದು ಬಂಡುತನದ ಪರಮಾವಧಿ.
ಮಾಡಿದ ಮೇಲೆ ಕೋರ್ಟ್ಗೆ ಹೋಗ್ತೀನಿ ಅನ್ನೋದಕ್ಕಿಂತ ಮಾಡೋದಕ್ಕಿಂತ ಮುಂಚೆಯೇ ಮುಂಜಾಗೃತವಾಗಿ ನಾವು ಮುಂಜಾಗ್ರತೆ ತೆಗೆದುಕೊಂಡು ಕಾನೂನು ರೀತಿಯಲ್ಲಿ ಅವರಿಗೆ ಕಾನೂನಿಗೆ ಒಪ್ಪಿಸಿಕೊಟ್ಟು ಕಾನೂನಿನಲ್ಲಿ ಏನು ಅವಕಾಶ ಇದೆ, ಏನು ಪ್ರಾವಿಷನ್ ಇದೆ, ಅದರ ಮೂಲಕವಾಗಿ ಜನರಿಗೆ ಪಾಠ ಕಲಿಸ್ಬೋದು. ಆದ ಮೇಲೆ ಪಾಠ ಕಲಿಸೋದಕ್ಕಿಂತ ಆಗೋದಕ್ಕಿಂತ ಮುಂಚೆಯೇ ಮುಂಜಾಗ್ರತೆ ವಹಿಸಿದ್ರೆ, ಪ್ರಿಕಾಷನ್ ತೆಗೆದುಕೊಂಡ್ರೆ, ಕಾನೂನಿದೆ ರೀ, ಕಾನೂನು ಎಲ್ರಿಗೂ ಸರಿ ಸಮಾನ. ಅದಕ್ಕೆ ಸಂವಿಧಾನ ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ, ಪ್ರತಿಯೊಬ್ಬ ನಾಗರಿಕನು ಕೂಡ ಈ ದೇಶದ ಕಾನೂನಿಗೆ ಸಮಾನನೇ. ಎಲ್ರಿಗೂ every individual is equal, every citizen of India is equal before the law. ಪ್ರತಿಯೊಬ್ಬರು ಸರಿ ಸಮಾನರೇ. ಹಾಗಿರುವಾಗ ಆದ ಮೇಲೆ ಒಡೆದಾಕದ ಮೇಲೆ ಅವ್ರೇನು ಮಾಡ್ತಾರೋ ನೋಡೋಣ. ಸಿ, ಇದು ಬಂಡುತನ. ಯಾಕೆಂತಂದ್ರೆ ಬಂಡುತನ ಅಂತ ಯಾಕಂತ ಇದ್ದೀನಿ ಅಂತಂದ್ರೆ, ಕಾನೂನಿನಲ್ಲಿ ಅವಕಾಶ ಇದೆ, ನಾಳೆ ದಿನ ಅಹಿತಕರ ಘಟನೆ ನಡೆಯದಂತೆ, ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ಮುಂಜಾಗ್ರತೆ ವಹಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ಗಮನಕ್ಕೆ ತೆಗೆದುಕೊಂಡು ಬಂದು, ಅಂದ್ರೆ ಅದರ ಅರ್ಥ ಅವರು ಪಬ್ಲಿಕ್ನಲ್ಲಿ ಮಾಡಿರೋದ್ರಿಂದ ಪೊಲೀಸ್ ಗಮನಕ್ಕೆ ಬಂದಿರೋದಿಲ್ಲ ಅಂತಲ್ಲ, ಇಂಟೆಲಿಜೆನ್ಸ್ ಇದಕ್ಕೆ ಬಂದಿರೋದಿಲ್ಲ ಅಂತಲ್ಲ, ಆಯಾ ಲೋಕಲ್ ಸ್ಟೇಷನ್ ಎಸ್ ಪಿಗೆ ಆ ಮಾಹಿತಿ ಇರಲ್ಲ ಅಂತಲ್ಲ, ಇರುತ್ತೆ. ಆದರೆ ನಿನ್ನ ಮೇಲೆ ಅಥವಾ ಸಭೆಗಳ ಮೇಲೆ ಅವರು ಬಿಸಿ ಕಾರೋದ್ರಿಂದ, ಬೆಂಕಿ ಕಾರೋದ್ರಿಂದ ಒಂದು ಲೆಟರ್ ಟೈಪ್ ಮಾಡಿ ಆ ಲೆಟ್ರನ್ನ ಸ್ಟೇಷನ್ ಕೊಡೋದ್ರಿಂದ ಏನು ನಷ್ಟ? ಈ ರೀತಿ ಸಮಸ್ಯೆ ಆಗ್ತಾ ಇದೆ. ವ್ಯಕ್ತಿಗಳ ಹೆಸರು ಬೇಡ, ಈ ರೀತಿಯಾಗಿದೆ, ನಮಗೆ ಪ್ರೊಟೆಕ್ಷನ್ ಕೊಡಿ, ಅಥವಾ ಕಾನೂನು ಬಾಹಿರವಾಗಿ ಯಾವ ಕೃತ್ಯ ನಡೆಯದಂತೆ, ಮಾತ್ರವಲ್ಲದೆ ಯಾವುದೇ ಇಲ್ಲಿಗಲ್ ಒಂದು ಟ್ರೆಸ್ಪಾಸ್ಗಳಾಗದಂತೆ ನಮಗೆ ಕಾನೂನು ರೀತಿಯಲ್ಲಿ ಸಂರಕ್ಷಣೆ ಕೊಡಿ, ನಿಮ್ಮ ಗಮನಕ್ಕೆ ತಗೊಂಡ್ಬರ್ತಾ ಅಂತ ಒಂದು ಲೆಟರ್ ಕೊಟ್ಟರೆ ರಿಸೀವ್ಡ್ ತಗೊಳ್ಳಿ. ತುಂಬ ಜನರು ಈ ರಿಸೀವ್ಡ್ ತಗೊಳ್ಳೋದ್ರ ಕೂಡ ಕೂಡ ತಪ್ಪು ಮಾಡಿಬಿಡ್ತಾರೆ. ಜ್ಞಾನ ಇಲ್ಲ, ವಿವೇಕ ಇಲ್ಲ. ಆದುದರಿಂದ ಯಾವುದೇ ಒಂದು ಲೆಟರ್ ಪೊಲೀಸ್ ಸ್ಟೇಷನ್ ಕೊಟ್ಟರೆ ರಿಸೀವ್ಡ್ ಅನ್ನು ತೆಗೆದುಕೊಳ್ಬೇಕು. ಪೊಲೀಸ್ನವರು ಹೇಳ್ತಾರೆ ಇದಕ್ಕೆ ರಿಸೀವ್ಡ್ ಕೊಡೋಕೆ ಬರೋದಿಲ್ಲ ಅಂತ. ಯಾರಾದರೂ ಆ ರೀತಿ ಇದಕ್ಕೆ ರಿಸೀವ್ಡ್ ಕೊಡೋಕೆ ಬರೋದಿಲ್ಲ ಅಂತಂದ್ರೆ ಅಂಥವರನ್ನ ಕಾನೂನಿನ ಮೇಲಧಿಕಾರಿಗಳಿಗೆ ತೆಗೆದುಕೊಂಡು ಬನ್ನಿ, ಮೇಲಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಮೇಲಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಅಂಥವರ ವಿರುದ್ಧ ಈಗ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರ ಅಂತಿದೆ. ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರ, ಅದಕ್ಕೆ ಎಸ್ ಪಿ ಮುಖ್ಯಸ್ಥನಾಗಿರ್ತಾನೆ. ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಲ್ಲಿ ರಿಜಿಸ್ಟರ್ ಮಾಡಿ, ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ. ಯಾವ ಪೊಲೀಸ್ ಅಧಿಕಾರಿ ನೀವು ಕೊಡುವಂಥ ಲೆಟರ್ಗೆ ರಿಸೀವ್ಡ್ ಕೊಡೋದಿಲ್ವೋ, ಕರ್ತವ್ಯ ಲೋಪವನ್ನು ಮಾಡ್ತಾರೋ, ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸೋದಿಲ್ವೋ, ಮತ್ತೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಗೌರವ ಕೊಡೋದಿಲ್ವೋ, ರೆಸ್ಪೆಕ್ಟ್ ಕೊಡೋದಿಲ್ವೋ, ಅಂತಹ ವ್ಯಕ್ತಿಯ ವಿರುದ್ಧ ನೀವೇನು ಮಾಡ್ಬೋದು, ಆಯಾ ಸಂಬಂಧಪಟ್ಟಂಥ ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರದಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು. ಒಂದು ವೇಳೆ I P ಎಸ್ಗಳು ಮಿಸ್ಟೇಕ್ ಮಾಡಿದ್ರೆ, ಎಸ್ ಪಿ ಮಟ್ಟದಲ್ಲಿ ನಿಮಗೆ ಗೌರವ ಕೊಡದೆ ಹೋದ್ರೆ, ಅವರಿಗಿಂತ ಮೇಲಧಿಕಾರಿಗಳಿರ್ತಾರೆ, ಆಯಾ ಕಮಿಷನರ್ ರೇಂಜ್ಗಳಲ್ಲಿ I G ಪಿಗಳಿರ್ತಾರೆ. ಸೊ ಅಲ್ಲಿ ನೀವು ಕಂಪ್ಲೇಂಟ್ಸ್ ಅನ್ನ ರಿಜಿಸ್ಟರ್ ಮಾಡಬಹುದು. ಆದ್ದರಿಂದ ದೇವ ಮಕ್ಕಳೇ, ನೀವು ಕಾನೂನನ್ನ ಬಹು ಸೂಕ್ಷ್ಮವಾಗಿ ಚೆನ್ನಾಗಿ ಅರ್ಥಕೊಳ್ಳುವವರಾಗಿರಬೇಕು. ನಿಮ್ಮ ಚರ್ಚ್ಗಳಿಗೆ ಸಮಸ್ಯೆಗಳು ಬಂದಾಗ, ನಿಮ್ಮ ಸಭೆಗಳಿಗೆ ಸಮಸ್ಯೆಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಓ ಸ್ಟೇಷನ್ಗೆ ಹೋಗೋದಕ್ಕಿಂತ ಅದಕ್ಕಿಂತ ಮುಂಚೆ ನಿಮ್ಮ ಗಮನಕ್ಕೆ ಬರುತ್ತೆ, ರುಮರ್ಸ್ಗಳು ಓಡಾಡ್ತಾ ಇರುತ್ತೆ. ಹಾಗೆ ಮಾಡ್ತಾರಂತೆ, ಈ ಭಾನುವಾರ ಹೀಗೆ ಮಾಡ್ತಾರಂತೆ, ಈ ಭಾನುವಾರ ಅಲ್ಲಿ ಅಟ್ಯಾಕ್ ಮಾಡ್ತಾರಂತೆ. ಒಂದು ಕಂಪ್ಲೇಂಟ್ ಅನ್ನ ಅನ್ನೋದಕ್ಕಿಂತ ಒಂದು ಅರ್ಜಿಯನ್ನ, ಒಂದು ನಿಮಗಾದಂಥ ಸಮಸ್ಯೆಯನ್ನ ಕ್ಲೀನಾಗಿ ಡ್ರಾಫ್ಟ್ ಮಾಡಿ ಲೋಕಲ್ ಸ್ಟೇಷನ್ ಕೊಡಿ. ತುಂಬ ಜನರು ಲೋಕಲ್ ಸ್ಟೇಷನ್ ಬಿಟ್ಟು ಯಾವ ಪ್ರತಿ ಸಾರಿನೂ ಎಸ್ ಪಿ ಆಫೀಸ್ಗೆ ಹೋಗಬೇಕು. ಎಸ್ ಪಿ ಆಫೀಸಲ್ಲಿ ಮಾತನಾಡ್ಬಿಟ್ಟಿದ್ದೇನೆ, ಎಸ್ ಪಿ ಆಫೀಸಲ್ಲಿ ಮಾತಾಡ್ಬಿಟ್ಟಿದ್ದೇನೆ. ಅಯ್ಯ, ಎಸ್ ಪಿ ಆಫೀಸಲ್ಲಿ ಮಾತಾಡಿದ್ರು, I G P ಆಫೀಸಲ್ಲಿ ಮಾತಾಡಿದ್ರು ಕೂಡ ಲೋಕಲ್ ಸ್ಟೇಷನ್ನೇ ವರ್ಕ್ ಮಾಡುವಂಥದ್ದು, ಲೋಕಲ್ ಸ್ಟೇಷನ್ನೇ ಅದು ಏನು ಕಾರ್ಯ ಮಾಡಬೇಕು ಕಾರ್ಯರೂಪಕ್ಕೆ ತರುವಂಥದ್ದು. ಆದುದರಿಂದ ಮೊದಲು ಲೋಕಲ್ ಸ್ಟೇಷನ್ಗೆ ಹೋಗಿ ಲೋಕಲ್ ಸ್ಟೇಷನಲ್ಲಿ ಲೆಟರ್ಗಳು ಕೊಡಿ. ಆ ವ್ಯಕ್ತಿ ಸ್ಪಂದಿಸಲಿಲ್ಲ ಅಂತಂದ್ರೆ, ಆ ವ್ಯಕ್ತಿ ಸಬ್ ಇನ್ಸ್ಪೆಕ್ಟರ್ ಸ್ಪಂದಿಸಲಿಲ್ಲ ಅಂದ್ರೆ ಇನ್ಸ್ಪೆಕ್ಟರ್ ಇರ್ತಾನೆ, ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ. ಡಬಲ್ ಸ್ಟಾರ್ ನಿಮಗೆ ಸ್ಪಂದಿಸಲಿಲ್ಲ ಅಂದ್ರೆ ತ್ರಿಬಲ್ ಸ್ಟಾರ್ ಇರ್ತಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಸಿಗಲಿಲ್ಲ, ನಿಮಗೆ ಸ್ಪಂದಿಸಲಿಲ್ಲ ಅಂದ್ರೆ ಡಿ ವೈ ಎಸ್ ಪಿ ಇರ್ತಾರೆ, ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇರ್ತಾರೆ. ಡಿ ವೈ ಎಸ್ ಪಿ ಸ್ಪಂದಿಸಲಿಲ್ಲ ಅಂದ್ರೆ ಎಸ್ ಪಿ ಇರ್ತಾರೆ, ಎಸ್ ಪಿ ಸ್ಪಂದಿಸಲಿಲ್ಲ ಅಂದ್ರೆ ಮೇಲಾಧಿಕಾರಿಗಳು ಇರ್ತಾರೆ, I G P ಇರ್ತಾರೆ ಕಮಿಷನರೇಟ್ನಲ್ಲಿ. ಸೊ ಅಲ್ಲಿ ಈ ರೀತಿಯಾಗಿ ಹೋಗಿ ನಿಮ್ಮ ಲೆಟರ್ ಫಾರ್ಮೇಷನ್ ಮಾಡಿ, ಹೆದರಬೇಡಿ, ಮುಂದೆ ಹೋಗಿ. ಗದಗ ಜಿಲ್ಲೆಯಲ್ಲಿ ಅದೇನೆ ಸುಮ್ಮನೆ ವೈರಲ್ ಮಾಡ್ತಾ ಇದ್ದಾರೆ. ಗದಗ ಜಿಲ್ಲೆಯ ಆ ಒಂದು ಆದರಹಳ್ಳಿ ಅನ್ನುವಂಥ ಆ ಪ್ರಾಂತ್ಯದಲ್ಲಿ ಏನು ಆ ವಿಡಿಯೋ ವೈರಲ್ ಆಗ್ತಾ ಇದೆ, ಸ್ಟೇಷನ್ಗೊಂದು ಲೆಟರ್ ಕೊಡಿ, ಪ್ರೊಟೆಕ್ಷನ್ಗೋಸ್ಕರ ಕೊಡಿ. ಡೆಮಾಲಿಷನ್ ಮಾಡೋದು ಬಿಡೋದು ಅದಕ್ಕೆ ಸಂಬಂಧಪಟ್ಟಂಥ ಸರ್ಕಾರ ಮತ್ತು ಸರ್ಕಾರೇತರ ಇಲಾಖೆಗಳಿಗೆ ಸಂಬಂಧಪಟ್ಟಿದ್ದು. ಆದರೆ ಒಬ್ಬ ವ್ಯಕ್ತಿ ನೇರವಾಗಿ ಜನರಿಗೆ ಆ ರೀತಿ ಧಮಕಿ ಹಾಕ್ತಾನೆ, ಜನರಿಗೆ ಪಬ್ಲಿಕ್ನಲ್ಲಿ ಹೇಳ್ತಾನೆ ಅಂದರೆ it's A hatred speech. ಅದನ್ನು ಸರ್ಕಾರದ ಮಟ್ಟಕ್ಕೆ ಸರ್ಕಾರ ತಂದಿರುವಂಥ ಕಾನೂನುಗಳು, ಕಾಯ್ದೆಗಳ ಪ್ರಕಾರವಾಗಿ ಲೋಕಲ್ ಸ್ಟೇಷನಲ್ಲಿ ಲೆಟರ್ಸ್ಗಳನ್ನ ಕೊಡಿ. ಕಂಪ್ಲೇಂಟ್ ಕೊಡಲೇಬೇಕಂತಿಲ್ಲ, ಎಫ್ ಐ ಆರ್ ಮಾಡಿಸಲೇಬೇಕಂತಲ್ಲ. ನೀವೊಂದು ಲೆಟ್ರ್ ಕೊಟ್ಟರೆ ಪೊಲೀಸ್ ಅದಕ್ಕೆ ಸಂಬಂಧಪಟ್ಟಂಥ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಎಂಬುದಾಗಿ ಅದನ್ನು ತೀಕ್ಷ್ಣವಾಗಿ, ತೀಕ್ಷ್ಣದ ದೃಷ್ಟಿಯಿಂದ ಅದನ್ನು ತೆಗೆದುಕೊಂಡು ಕೆಲಸ ಮಾಡ್ತಾರೆ. ಹಾಗಾಗಿ ಸುಮ್ಮನೆ ವೈರಲ್ ಮಾಡೋಕ್ಕೆ ಹೋಗಬೇಡಿ, ಯೋಚನೆ ಮಾಡಿ, ಥಿಂಕ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you.